ಮದುವೆ ಸಮಾರಂಭದಲ್ಲಿ ಖುಷಿ ಖುಷಿಯಿಂದ ಸಡಗರ ಸಂಭ್ರಮದಿಂದ ಅಕ್ಷತೆ ಕಾಳು ಹಾಕಿ ವೇದಿಕೆ ಮೇಲೆ ವಧು ವರ ಬಂದು ನಿಲ್ಲುವಷ್ಟರಲ್ಲಿ ವರನಿಗೆ ಹೃದಯಾಘಾತವಾಗಿ ಕೆಳಕ್ಕೆ ಕುಸಿದು ಬಿದ್ದು ಸಾವನ್ನಪ್ಪಿದ ದಾರುಣ ಘಟನೆಯೊಂದು ನಡೆದಿದೆ. ಮನೆಯ ಕುಟುಂಬಸ್ಥರು ಹಾಗೂ ವಧುವರನ ಮನೆಯವರು ಮದುವೆ ಸಮಾರಂಭಕ್ಕೆ ಆಗಮಿಸಿದ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟುವಂತೆ ಆಗಿದೆ. ಹೌದು ವೀಕ್ಷಕರೇ, ಜಮಖಂಡಿ ನಗರದ ಕುಂಚನೂರು ರಸ್ತೆ ಬಿಎಲ್ಡಿ ಕಾಲೇಜು ಎದುರಿನ ಕುಂಚನೂರು ರಸ್ತೆಯ ಬಳಿ ನೂತನವಾಗಿ ಮನೆ ಕಟ್ಟಿಕೊಂಡು ಮಗನ ಮದುವೆ ಮಾಡುವ ಭರದಲ್ಲಿ ಮನೆಯವರು ಖುಷಿಯಲ್ಲಿದ್ದರು. ಮದುವೆಯ ಸಮಾರಂಭದಲ್ಲಿ ವರ ಪ್ರವೀಣ್ ಕುರುಣಿ ಖುಷಿ ಖುಷಿಯಿಂದ ತಾಳಿಯನ್ನು ಕಟ್ಟಿ ಹೊಸ ಜೀವನಕ್ಕೆ ಪಾದಾರ್ಪಣೆ ಮಾಡಬೇಕು ಅನ್ನುವಷ್ಟರಲ್ಲಿ ಪ್ರವೀಣ ಕುರುಣಿ ಮದುವೆ ಮಂಟಪದ ವೇದಿಕೆಯಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾನೆ. ಮದುವೆ ಮಂಟಪದಲ್ಲಿ ಇದ್ದ ವರ ವಧುವಳಿಗೆ ತಾಳಿಯನ್ನು ಕಟ್ಟಿದ ಕೆಲವೇ ನಿಮಿಷದಲ್ಲಿ ವರನಿಗೆ ಹೃದಯಾಘಾತ ಸಂಭವಿಸಿದೆ. ಪ್ರವೀಣ ಶ್ರೀಶೈಲ ಕುರುಣಿ ಇಪ್ಪತ್ತೈದು ವರ್ಷದ ಯುವಕ ಹೃದಯಾಘಾತದಿಂದ ಸ್ಥಳದಲ್ಲಿಯೇ ಸಾವನ್ನಪ್ಪಿದ ದುರ್ದೈವಿ. ವರನಾದ ಪ್ರವೀಣ್ ಕುರುಣಿ ಅವರ ಕುಟುಂಬಸ್ಥರು ಹಾಗೂ ದೂರದಿಂದ ಬಂದ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟುವಂತೆ ಇತ್ತು. ವಿಧಿಯ ಆಟದ ಮುಂದೆ ಎಲ್ಲವೂ ಗೌಣ. ಜಮಖಂಡಿ ತಾಲೂಕಿನ ಕುಂಬಾರಹಳ್ಳ ಗ್ರಾಮದ ರಾಜ್ಯ ಸೈಕ್ಲಿಂಗ್ ಅಸೋಸಿಯೇಷನ್ನ ಕಾರ್ಯದರ್ಶಿಯಾಗಿರುವ ಶ್ರೀಶೈಲ ಕುರುಣಿಯವರ ಸುಪುತ್ರ ಪ್ರವೀಣನ ವಿವಾಹವು ಮೇ ತಿಂಗಳ ಹದಿನೇಳರಂದು ಜರುಗಿತು. ವರನು ವಧುವಿನ ಕೊರಳಿಗೆ ತಾಳಿ ಕಟ್ಟಿದ ಅರ್ಧ ಗಂಟೆಯಲ್ಲಿಯೇ ತೀವ್ರ ಹೃದಯಾಘಾತದಿಂದ ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾರೆ. ನವವಧುವಿನ ಅರಿಶಿಣ ಇನ್ನೂ ಆರುವ ಮೊದಲೇ ಈ ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಇಲ್ಲಿ ದಯವಿಟ್ಟು ಎಲ್ಲರೂ ಒಂದು ನಿರ್ಣಯಕ್ಕೆ ಬರಬೇಕಾಗಿರುವುದೇನೆಂದರೆ, ಇತ್ತೀಚೆಗೆ ನಾವು ಭಾರತೀಯ ಸಂಸ್ಕೃತಿ, ಸನಾತನ ಸಂಪ್ರದಾಯಗಳಿಗೆ ಪುರೋಗಾಮಿ ಎಂಬ ಲೇಬಲ್ ಹಚ್ಚಿ ಅವುಗಳನ್ನು ಟೀಕಿಸುತ್ತಾ ಬಂದಿದ್ದು, ಪಾಶ್ಚಿಮಾತ್ಯ ರಾಷ್ಟ್ರಗಳ ರಂಗೀಲಾ ಸಂಸ್ಕೃತಿ ಅಪ್ಪಿಕೊಳ್ಳುತ್ತಿದ್ದೇವೆ. ಫೋಟೋಗ್ರಾಫರ್ಗಳು ತಮ್ಮ ಉದರ ಘೋಷಣೆಗೆ ಇತ್ತೀಚೆಗೆ ಪ್ರೀ ವೆಡ್ಡಿಂಗ್ ಶೂಟಿಂಗ್ ಎಂಬ ಅದಕ್ಕೆ ನಯವಾದ ಹೆಸರು ಕೊಟ್ಟು ಮದುವೆ ನಿಶ್ಚಿತಾರ್ಥ ಮಾಡಿಕೊಂಡ ನವ ವಧುವರರನ್ನು ಮದುವೆಯ ಮುಂಚೆಯೇ ದೊಡ್ಡ ದೊಡ್ಡ ಶಹರುಗಳಿಗೆ ಸಮುದ್ರದ ದಂಡೆಯಲ್ಲಿ ಅವರ ಫೋಟೋಶೂಟ್ ಮಾಡುತ್ತಾರೆ. ಕೇವಲ ಗಂಡ ಹೆಂಡತಿ ಮಾತ್ರ ತಮ್ಮ ಖಾಸಗಿ ಚಿತ್ರಗಳನ್ನು ತಮ್ಮ ಕ್ಯಾಮೆರಾದಲ್ಲಿ ಸೆರೆಹಿಡಿದು ನೋಡುವಂತಹ ಸನ್ನಿವೇಶಗಳನ್ನು ಇವರು ಪ್ರೀ ವೆಡ್ಡಿಂಗ್ ಶೂಟಿಂಗ್ ನೆಪದಲ್ಲಿ ಮದುವೆಗೆ ಆಗಮಿಸಿರುವ ಎಲ್ಲರೂ ನೋಡುವಂತೆ ದೊಡ್ಡದಾದ ಪರದೆಯ ಮೇಲೆ ಬಿತ್ತರಿಸುತ್ತಾರೆ. ಕೆಲವೊಮ್ಮೆ ಅಂತಹ ಫೋಟೋಗಳನ್ನು ನೋಡುವಾಗ ಕೂಡಿದ ಜನರಲ್ಲಿ ಹೆಂಗಸರೊಂದಿಗೆ ಗಂಡಸರು ಕೂಡ ಮುಜುಗರಕ್ಕೆ ಒಳಗಾಗುವಂತಾಗಿದೆ. ಜಮಖಂಡಿಯಲ್ಲಿ ನಡೆದ ಇಂತಹ ಹೃದಯ ಹಿಂಡುವ ಘಟನೆಗಳು ನಡೆದಾಗ ಈ ತರದ ಅಪದ್ಬ ಅಶುದ್ಧ ಪ್ರೀ ವೆಡ್ಡಿಂಗ್ ಶೂಟಿಂಗ್ ಅನ್ನು ಎಲ್ಲರೂ ಬಹಿಷ್ಕರಿಸುವುದು ಉಚಿತ ಎನಿಸುತ್ತದೆ. ಪ್ರೀ ವೆಡ್ಡಿಂಗ್ ಶೂಟಿಂಗಿಗೆ ತಗುಲುವ ಸಹಸ್ರಾರು ರೂಪಾಯಿ ಹಣವನ್ನು ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ದಾನ ಮಾಡಿದರೆ ಪ್ರಯಾಗ್ರಾಜದ ಕುಂಭಮೇಳದ ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದ ಪುಣ್ಯ ಸಿಗುತ್ತದೆ ಎಂದು ನನ್ನ ಭಾವನೆ.